ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳಲ್ಲಿ ಇವತ್ತು ಕೆಕೆಆರ್ಡಿಪಿ ಮುಖಾಂತರ ಶಿಕ್ಷಣ ಆಯುಕ್ತರು 1008 ಪ್ರೈಮರಿ ಸ್ಕೂಲ್ಗಳಲ್ಲಿ ಎಲ್ಕೆಜಿ, ಯುಕೆಜಿ ಪ್ರಾರಂಭ ಮಾಡಬೇಕು ಮತ್ತು ಎಸ್ಡಿಎಂಸಿ ಮುಖಾಂತರ ಸೆಕೆಂಡ್ ಇಯರ್ ಆದವರನ್ನ ಎಸ್ಡಿಎಂಸಿ ಮುಖಾಂತರ ಅತಿಥಿ ಶಿಕ್ಷಕರಂತ ನೇಮಕ ಮಾಡಬೇಕಂತೇಳಿ ಇವತ್ತು ಆದೇಶ ಹೊರಡಿಸಿದ್ದಾರೆ. ನಾವು 3ನೇ ತಾರೀಕಿಗೆ ಕೆಕೆಆರ್ಡಿಪಿ ಮುಂದೆ 7 ಜಿಲ್ಲೆಗಳಿಂದ ಸುಮಾರು 7-8 ಸಾವಿರ ಜನ ನಾವು ಹೋರಾಟ ಮಾಡಿದ್ವಿ. ಅವತ್ತೇ ರಾತ್ರಿ ಆಯುಕ್ತರು ಇದು ಆದೇಶವನ್ನು ತಟಸ್ಥಗೊಳಿಸ್ತೀವಂತಂದು ಹೇಳಿ ಇವತ್ತು ನಮಗೆ 12ನೇ ತಾರೀಕಿಗೆ ಮಾತುಕತೆ ಕರೆದಿದ್ದಾರೆ. ಆದ್ರೆ ಮಾತುಕತೆ ಕರೆಯೋಕ್ಕಿಂತ ಮುಂಚೆನೆ 11ನೇ ತಾರೀಕಿಗೆ ಮತ್ತೆ ಆದೇಶವನ್ನು ಮಾಡಿದ್ದಾರೆ. ಏನು ಆದೇಶ ಅಂದ್ರೆ, ಎಲ್ಕೆಜಿಗೆ 4 ವರ್ಷದ ಮಕ್ಕಳು, ಯುಕೆಜಿಗೆ 5 ವರ್ಷದ ಮಕ್ಕಳು, ಒಂದು ಸ್ಕೂಲಿಗೆ 30 ಮಕ್ಕಳನ್ನ ನೇಮಕ ಮಾಡಬೇಕಂತ ಆದೇಶ ಹೊರಡಿಸಿದ್ದಾರೆ. ಇವತ್ತು ಇಡೀ ದೇಶದಲ್ಲೆಲ್ಲ, ಕರ್ನಾಟಕ ರಾಜ್ಯದಲ್ಲೂ ಕೂಡ 49 ವರ್ಷದಿಂದ ಐಸಿಡಿಎಸ್ ಸ್ಕೀಮಿನಲ್ಲಿ ಇವತ್ತು ಕರ್ನಾಟಕ ಸರ್ಕಾರನು ಕೂಡ ಎಸ್ಇಪಿ ಮುಖಾಂತರ ನಾವು 10ರಿಂದ 1.5 ತನ ಈಗಾಗಲೇ ಶಾಲಾ ಪೂರ್ವ ಶಿಕ್ಷಣ ನಾವು 3ರಿಂದ 6 ವರ್ಷದ ಮಕ್ಕಳಿಗೆ ಕಲಿಸ್ತಾ ಇದ್ದೀವಿ. ಮತ್ತು ನಮ್ಮ ಅಂಗನವಾಡಿ ಮಕ್ಕಳನ್ನ ಇವರು ತಗೊಂಡ್ರು ಅಂತಂದ್ರ 49 ವರ್ಷದಿಂದ ಇದ್ದಂತ ಈ ಸ್ಕೀಮನ್ನ ಇವತ್ತು ಸರ್ಕಾರ ವೀಕ್ ಮಾಡಲಿಕ್ಕೆ ಹೊರಟದ. ನಮ್ಮಲ್ಲಿ ಕೂಡ ಕಾರ್ಯಕರ್ತೆಯರು ಇವತ್ತು ಸರ್ವಿಸ್ ಮಾಡಿದವರಿದ್ದಾರೆ ಮತ್ತು ಸೆಕೆಂಡ್ ಇಯರ್ ಆದಂತವರು ಸಾವಿರಾರು ಜನ ಜಿಲ್ಲೆಯಲ್ಲಿ ಇದ್ದಾರೆ ಮತ್ತು ಡಿಗ್ರಿ ಆದವರು 600-700 ಜನ ಇದ್ದಾರೆ. ಅವರಿಗೆ ಟ್ರೈನಿಂಗ್ ಕೊಟ್ಟು ಅಂಗನವಾಡಿ ಕೇಂದ್ರದಲ್ಲಿ ಎಲ್ಕೆಜಿ, ಯುಕೆಜಿ ಮಾಡಬೇಕು, ನಡೆಸಬೇಕು ಅಂತೇಳಿ ಇವತ್ತು ನಾವು ಉಪನಿರ್ದೇಶಕರ ಮುಖಾಂತರ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು 17ನೇ ತಾರೀಕಿಗೆ ಸೋಮವಾರದಿಂದ ಈ ಜಿಲ್ಲೆಯ ಮಿನಿಸ್ಟರ್ ಆದಂತ ಶರಣಪ್ರಕಾಶ್ ಪಾಟೀಲ್ ಅವರ ಮನೆ ಮುಂದೆ ಹೋರಾಟ ಕಂಟಿನ್ಯೂ ಮಾಡ್ತೀವಿ ಮತ್ತು ಕೆಕೆಆರ್ಡಿಪಿ ಅಧ್ಯಕ್ಷರಾದ ಅಜಯ್ ಸಿಂಗ್ ಅವರ ಮನೆ ಎದುರುಗಡೆ ಹೋರಾಟ ಮಾಡ್ತೀವಿ ಮತ್ತು ಪ್ರಿಯಾಂಕ್ ಖರ್ಗೆ ಅವರ ಮನೆ ಮುಂದೆ ನಾವು ಹೋರಾಟ ಕಂಟಿನ್ಯೂ ಮಾಡ್ತೀವಿ. ಯಾವುದೇ ಕಾರಣಕ್ಕೆ ಇದನ್ನ ವಾಪಸ್ ಆರ್ಡರ್ ಆಗೋ ತನಕ ನಾವು ಹೋರಾಟ ಮಾಡಂಗಿಲ್ಲ. ಇವತ್ತ ನಮ್ಮ ಹೋರಾಟ ನಿಲ್ಸಂಗಿಲ್ಲ, ನಾವು ಕಂಟಿನ್ಯೂ ಮಾಡ್ತೀವಿ. ಮತ್ತು ಮಹಿಳಾ ಮಕ್ಕಳ ಮಿನಿಸ್ಟ್ರು ಮತ್ತು ಡೈರೆಕ್ಟ್ರು ಎಲ್ಲ ನಮ್ಮ ಡಿಪಾರ್ಟ್ಮೆಂಟ್ದವರು ಕೂಡ ಇದ್ರ ಬಗ್ಗೆ ಎಲ್ಲಿ ಬಾಯಿ ಬಿಡ್ತಾ ಇಲ್ಲ. ಯಾಕಂತಂದ್ರೆ ಅವರು ಇವತ್ತು ಫುಡ್ಡು, ಮೊಟ್ಟೆ, ಅಪಾಯಿಂಟ್ಮೆಂಟು, ರಿಟೈರ್ಡು ಇದರಲ್ಲೇನೆ ಅವರು ಟ್ರಾನ್ಸ್ಫರ್ ಇದರಲ್ಲೇ ಬಿಜಿ ಆಗಿದ್ದಾರೆ. ಅವರು ಕೂಡ ಈ ಸರ್ಕಾರಕ್ಕೆ ಒತ್ತಡ ಹಾಕಬೇಕು. ನಮ್ಮ ಮಹಿಳಾ ಮಕ್ಕಳ ಮಿನಿಸ್ಟರ್ ಕೂಡ ಇದ್ರ ಬಗ್ಗೆ ಮಾತಾಡಬೇಕಂತ ಹೇಳ್ತೀವಿ. ಯಾವುದೇ ಕಾರಣಕ್ಕೆ ಇಡೀ ರಾಜ್ಯದಲ್ಲಿ ನಾವು ಹೋರಾಟ, ಈ ಆದೇಶವನ್ನು ವಾಪಸ್ ಆಗೋ ತನಕ ಹೋರಾಟ ನಾವು ಮುಂದುವರಿಸ್ತೀವಿ. ಶಾಂತಾ ಎಂ ಗಂಟೆ, ಅಂಗನವಾಡಿ ನೌಕರ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ.